ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರ ಬದಲಾವಣೆ ವಿಚಾರವಾಗಿ ಜೆಡಿಎಸ್ ಹಾಗೂ ಬಿಜೆಪಿ ಇವತ್ತು ಹೋರಾಟವನ್ನು ಮಾಡಿದೆ. ಇದರ ಬಗ್ಗೆ ಮಾತನಾಡೋದಕ್ಕೆ ಪರಿಷತ್ನ ವಿಪಕ್ಷ ನಾಯಕರಾದಂತಹ chalavadinarayanaswamy ಅವರಿದ್ದಾರೆ. ಸರ್, ಇವತ್ತು ಹೋರಾಟವನ್ನು ಮಾಡಿದ್ರಿ, ಆದರೆ ಕಾಂಗ್ರೆಸ್ನವರು ನಾವು ಬದಲಾವಣೆ ಮಾಡುವಂತಹ ಅವಕಾಶನೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಅವಕಾಶ ಅಂತಂದರೆ ಇದೇನು ಕಾನ್ಸ್ಟಿಟ್ಯೂಷನ್ ಕೊಟ್ಟಿದೆಯಾ ಇವ್ರಿಗೆ ಅಧಿಕಾರ? ಇದು ಕಾನ್ಸ್ಟಿಟ್ಯೂಷನ್ ಅಡಿಯಲ್ಲಿ ಇದು ಮಾಡೋಕ್ಕೆ ಬರೋದಿಲ್ಲ. ಇದು ನಿಮ್ಮ ಕಾಂಗ್ರೆಸ್ ಕಾನ್ಸ್ಟಿಟ್ಯೂಷನ್ನು. ನಿಮ್ಮ ಕಾಂಗ್ರೆಸ್ ಕಾನ್ಸ್ಟಿಟ್ಯೂಷನ್ ಇಟ್ಕೊಂಡು ದೇಶ ನಡೆಯೋದಿಲ್ಲ. ನಿಮ್ಮ ಕಾರ್ಯಕರ್ತರನ್ನು ನೀವು ಮ್ಯಾನೇಜ್ ಮಾಡಲಿಕ್ಕೆ ನಿಮ್ಮ ಹತ್ರ ದುಡ್ಡಿಲ್ಲ ಅಂತಂದರೆ ಕಾಂಗ್ರೆಸ್ ಬಾಗಿಲು ಮುಚ್ಚಿಬಿಡಿ, ಕಾಂಗ್ರೆಸ್ ಬಾಗಿಲು ಮುಚ್ಚಿಬಿಡಿ. ಯಾಕೆ ಅದನ್ನು ಇಟ್ಕೊಂಡು ಸುಮ್ಮನೆ ಜನರನ್ನ ತೊಂದರೆ ಕೊಡ್ತಾ ಇದ್ದೀರಿ? ಜನರ ಹಣನ ನೀವು ನಿಮ್ಮ ಕಾರ್ಯಕರ್ತರು ಕೊಡಲಿಕ್ಕೆ ಇದೇ ನಿಮ್ಮ ಅಪ್ಪನ ಮನೆ ಆಸ್ತಿ ಅಂದ್ಕೊಂಡಿದ್ದೀರಾ?
ಸರ್, ಕಾಂಗ್ರೆಸ್ನ ನಿಷ್ಠಾವಂತ ಕಾರ್ಯಕರ್ತರಿಗೆ ನಾವು ಕೊಡ್ತಾ ಇರುವುದು ಅಂತ ಹೇಳ್ತಾ ಇದ್ದಾರೆ.
ಅದೇ ಕಾಂಗ್ರೆಸ್ ನಿಷ್ಠೆ ತೋರಿಸಿ ನಮಗೇನಾಗಬೇಕಾಗಿದೆ? ದೇಶಕ್ಕೆ ನಿಷ್ಠೆ ತೋರಿಸೋರ್ಗೆ ಏನು ಮಾಡ್ತೀರಿ ಅದನ್ನ ಹೇಳ್ರಿ. ಈ ದೇಶವನ್ನು ಕಾಪಾಡಬೇಕಾ ಹೊರತು ನಿಮ್ಮ ಕಾಂಗ್ರೆಸ್ಸನ್ನು ಕಾಪಾಡಬೇಕಾಗಿಲ್ಲ. ಯಾರು ನಿಮ್ಮನ್ನು ಕಾಂಗ್ರೆಸ್ಸನ್ನು ಕಾಪಾಡೋಕ್ಕಲ್ಲ ಎಲ್ಲರೂ ಹುಟ್ಟಿರೋದು. ದೇಶವ ನನ್ನ ದೇಶ, ನನ್ನ ದೇಶವನ್ನು ನಾನು ಕಾಪಾಡಬೇಕು ಅಂತ ಅವ್ರಿಗೆ ನೀವು ಸವಲತ್ತು ಕೊಡಿ. ನಿಮ್ಮ ಕಾಂಗ್ರೆಸ್ ಕೊಡೋಕ್ಕಾಗಲಿಲ್ಲ ಅಂದ್ರೆ, ನಿಮ್ಮ ಹತ್ರ ದುಡ್ಡಿಲ್ಲ ಅಂದರೆ ಕಾಂಗ್ರೆಸ್ ಮುಚ್ಚಿಬಿಡಿ. ಕಾಂಗ್ರೆಸ್ ಮುಚ್ಚಿಬಿಟ್ರೆ ಈ ದೇಶ ಏನು ಹಾಳಾಗೋದಿಲ್ಲ. ಕಾಂಗ್ರೆಸ್ಸನ್ನು ಮುಚ್ಚಿಬಿಟ್ರೆ ದೇಶ ಸುಭದ್ರವಾಗಿರುತ್ತೆ, ಸಂತೃಪ್ತಿಯಾಗಿರುತ್ತೆ, ಸಂತೋಷವಾಗಿರುತ್ತೆ.
ಸರ್, ಬಿಜೆಪಿ ಜೆಡಿಎಸ್ ಇದು ಕಾನೂನು ಬಾಹಿರ ಅಂತ ಹೇಳ್ತಾ ಇದ್ದಾರೆ. ಅತ್ತ ಕಾಂಗ್ರೆಸ್ನ ಕೆಲ ಸಚಿವರು ಇದು ಕಾನೂನು ಬಾಹಿರ ಅಲ್ವೇ ಅಲ್ಲ ಅಂತ ವಾದ ಮಾಡ್ತಾ ಇದ್ದಾರೆ.
ಯಾಕಂದ್ರೆ ಯಾವ ಕಾನ್ಸ್ಟಿಟ್ಯೂಷನ್ನ ಯಾವ ಆರ್ಟಿಕಲ್ ಅಡಿಯಲ್ಲಿ ಇದನ್ನು ಮಾಡಿದ್ದೀರಿ ನೀವು? ಹೆಂಗೆ ಮಾಡ್ತೀರಿ ನೀವು? ನೀವು ಲೂಟಿ ಮಾಡಕ್ಕೆ ಬಂದಿರೋರು. ಈ ಲೂಟಿ ಬಹಳ ದಿನಗಳು ನಡೆಯೋದಿಲ್ಲ, ನಾವು ಬಿಡೋದಿಲ್ಲ.
ಸರ್, ಇನ್ನು ರನ್ಯಾರಾವ್ ಪ್ರಕರಣದಲ್ಲಿ ಕೆಲ ಸಚಿವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಇದ್ರ ಬಗ್ಗೆ ಮಾತನಾಡೋದಕ್ಕೆ ಹಿಂದೇಟಾಗ್ತಾ ಇದ್ದಾರೆ.
ಅಲ್ಲ ಆಗ್ತಾರೆ. ಯಾಕಂತಂದ್ರೆ ಸಿಕ್ಕಿ ಬಿದ್ದರೆ ದಿನಕ್ಕೊಂದು ಹಗರಣ ಆಗ್ತಾ ಇದೆಯಲ್ಲ, ಅದರಿಂದ ಸಿಕ್ಕಿ ಬಿದ್ದರೆ ಅವರ ಮುಖಭಂಗ ಆಗುತ್ತೆ ಅನ್ನೋ ಕಾರಣಕ್ಕೆ ಹಂಗೆ ಮಾಡ್ತಿದ್ದಾರೆ.
ಸರ್, ಬಿಜೆಪಿ ನಾಯಕರ ಮೇಲೂ ಕೂಡ ಇವತ್ತು ರನ್ಯಾರಾವ್ ಪ್ರಕರಣವನ್ನ ಹೇರ್ತಾ ಇದ್ದಾರೆ ಕೆಲ ಕಾಂಗ್ರೆಸ್ ನಾಯಕರು.
ತಪ್ಪು ಯಾರು ಮಾಡಿದ್ರು ತಪ್ಪೆ. BJP ಮಾಡಿದ್ರು ತಪ್ಪೆ, ಕಾಂಗ್ರೆಸ್ನವರು ಮಾಡಿದ್ರು ತಪ್ಪೆ, ಜನತಾದಳದವರು ಮಾಡಿದ್ರು ತಪ್ಪೆ. ತಪ್ಪು ಮಾಡಿದವ್ರಿಗೆ ನೀವು ಯಾರನ್ನು ಶಿಕ್ಷೆ ಕೊಡಬೇಕೋ ಎಲ್ರಿಗೂ ಅದೇ ಶಿಕ್ಷೆ ಕೊಡಿ.
ಇದಿಷ್ಟು chalavadinarayanaswamy ಅವರ ಮಾತು. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆ Kavana Shivanna, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.